ರಾಮ ಲಕ್ಷ್ಮಣ ಸೀತೆಯವರು ವನವಾಸಕ್ಕೆ ಬಂದಾಗ ಸೀತೆಯವರು ಈ ಕೊಳದಲ್ಲಿ ಸ್ನಾನ ಮಾಡ್ತಿದ್ರಂತೆ. ಸೀತೆಯವರು ಸ್ನಾನ ಮಾಡ್ತಿದ್ದಂತ ಜಾಗ ಇದು. ಆಮೇಲೆ ತುಂಬಾ ಇತಿಹಾಸ ಇದೆ ಇದು. ಎಂಟ್ನೂರ ಅರವತ್ನಾಲ್ಕು ವರ್ಷದ ಇತಿಹಾಸ ಇರೋ ಒಂದು ದೇವಸ್ಥಾನ ಇದು. ಅದನ್ನು ನಾನು ತೋರಿಸ್ತೀನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಹಿಂದೆ ಒನಕೆ ಕಟ್ಟಿ ಕೋಳಿಗೆ ಅದ್ರೊಳಗೆ ಬಿಟ್ರೆ ರಾಮನಾಥ್ಪುರಕ್ಕೆ ಹೋಗಿ ಎದ್ದೇಳದಂತೆ. ಅಲ್ಲಿಂದ ಒಂದು ಲಿಂಕ್ ಇದೆ ಅದಕ್ಕೆ.
ಈಗ್ಲೂ ಹ್ಮ್ ಸತ್ಯವ ಜಾಗವೇ.
ಈಗ ಸತ್ಯವ ಜಾಗ ಇದು.
M P M P Shreyas Patel ಅವರು.
current ಅಲ್ಲಿಲ್ಲ. ಶ್ರೇಯಸ್ ಪಾಟೀಲ್ ಅವರು.
ಹಲೋ ಹಾಯ್ ನಮಸ್ತೆ, ನಾನು S S Jaisurya gowda. ನಾನಿದ್ದೀನಿ ಇವತ್ತು Hassan ಜಿಲ್ಲೆಯ Holenarsipura ತಾಲೂಕಿನ ಗೋಪ್ನಳ್ಳಿ ಎಂಬ ಊರಲ್ಲಿದ್ದೀನಿ. Seethe kall betta ಎಂದು ಪ್ರಸಿದ್ಧವಾಗಿರುವ ಒಂದು ಒಳ್ಳೆ ಪುಣ್ಯ ಜಾಗದಲ್ಲಿ ನಾನಿದ್ದೀನಿ, ಬನ್ನಿ ತೋರಿಸ್ತೀನಿ.
ಇಲ್ಲಿ ಏನಾಗಿದೆ ಅಂದ್ರೆ ವಿಶೇಷತೆ, ಭಗವಂತನ ಹತ್ರ ಬಂದು ಯಾರಾದ್ರೂ ಒಂದು ಪ್ರಸಾದ ಕೇಳ್ತು ಅಂದ್ರೆ ಅದು ಯಾವತ್ತೂ ಇಲ್ಲ ಅಂತ ಹೇಳ್ತಕ್ಕಂಥ ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಅರ್ಥ ಆಯ್ತಾ? ಎಷ್ಟು ಹಿಂದೆ ಇಂಜಿನಿಯರ್ ಒಬ್ರು ಇಲ್ಲಿಗೆ ಶೂ ಹಾಕೊಂಡು ಮೇಲೆ ಹತ್ತಿದ್ರಂತೆ.
ಶಿವ ಹಾ
ಶೂ ಹಾಕೊಂಡು ಕೆಳಗಡೆ ಹೇಳಿದ್ದಾರೆ, ಬೇಡಿ ಶೂ ಹಾಕೊಂಡು ಹತ್ತಬೇಡಿ ನೀವು ಅಂತ ಹೇಳಿದ್ದಾರೆ.
ಹಾ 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 ಹಾ
ಏ ಅದೇನಾಗತ್ತೆ ರೀ, ಎಲ್ಲದಕ್ಕೂ ಹೋಗ್ತೀವಲ್ಲ ಅಂತ ಮೇಲೆ ಕತ್ತಿದ್ದಾರೆ.
ಹಾ ಹಾ ಹಾ
ಮೇಲೆ ಕತ್ತಿದ ತಕ್ಷಣ ಒಂದು ಗೋಡೆದು ಒಂದು ಒಂದು ಮಣ್ಣು ರಪ್ಪ ಬಿದ್ದಿದೆ ಅವ್ರ ಮೇಲೆ, ಇಂಜಿನಿಯರ್ ಮೇಲೆ.
ಇಂಜಿನಿಯರ್ ಮೇಲೆ,
ವೇದಿಕೆದಂಗೆ ಓಡೋಗ್ಬಿಟ್ಟಾರ ಅವರು.
ಹಾ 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 ಹಾ
ಇಲ್ಲಿ ಹಳೆ ಪ್ರತೀತಿಗಳೇ ಬೇರೆ ಇದೆ.
ಹಾ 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 ಹಾ
ಎಷ್ಟೋ ಭಕ್ತಾದಿಗಳು ಬಂದ್ರು, ನಿಮಗೆ ಭಗವಂತನ ಸನ್ನಿಧಾನಕ್ಕೆ ಬಂದಿದ್ದೀರಾ, ಹೊಲಸನ್ನ ಮಾಡಬೇಡಿ ಇಲ್ಲಿ.
ಎಸ್ ಎಸ್ ಎಸ್
ಇಲ್ಲಿ ಭಗವಂತನ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನೀವು ಕೆಳಗಡೆ ಹೋಗಿ ಹೊಲಸು ಮಾಡ್ಕೊಂಡಾದ್ಮೇಲೆ ಮೇಲೆ ಹತ್ತಬೇಡಿ ಅಂತ ನಾವು ವಿಚಾರವನ್ನ ಹೇಳ್ತೀವಿ.
ಹತ್ತು ಹೌದೌದು
ಬಂದಿದ್ರೆ ಗೊತ್ತಿರುತ್ತೆ, ಗೊತ್ತಿರಲ್ಲ, ಇದನ್ನ ವಿಚಾರನ ಹೇಳ್ತೀವಿ.
ಹೌದು.
ಒಂದು ಟೈಮ್ ನಲ್ಲಿ ಬಂದು ಇಲ್ಲೆಲ್ಲಾ ಪೂಜೆ ಪುನಸ್ಕಾರಗಳನ್ನ ಮಾಡಿ ನಮ್ಮ ಮಾವನವರಿದ್ರು ತಿಮ್ಮಪ್ಪಯ್ಯ ಅಂತ, ಅವರಿದ್ದಾಗ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ಮೇಲೆ ನಮ್ಮ ಮನೆ ಹತ್ರ ಜಗ್ಲಿ ಮೇಲೆ ಹೋಗಿ, ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಕೋಳಿ ತಂದ್ಬಿಟ್ಟಿದ್ದಾರೆ ಅಲ್ಲಿಗೆ.
ಹಾ ತಿಮ್ಮಪ್ಪಯ್ಯ ಹಾ ಹಾ
ಮೊದಲು ವಿಗ್ರಹ, ಮೂಲ ವಿಗ್ರಹ, ಇದು ಉತ್ಸವದ ಮೂರ್ತಿ ನಮ್ಮ ಮನೆಯಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೂ ಈ ಜಮೀನು, ಈ ದೇವಸ್ಥಾನ ಕಟ್ಟಬೇಕಾದ್ರೆ ಅದು ಆಗಿದೆ, ಅದನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಇಟ್ಬಿಟ್ಟಿದೀವಿ.
ಹಾ ಹ್ಮ್
ಮೊದಲು ಇದ್ದಾಗ ಇಲ್ಲ ಮಾಡಬೇಡಿ ಅಂತ, ಏನಕ್ಕೆ ನೀರ್ ಕಾಯಿಸ್ತಾ ಇದ್ದೀರಾ ಸ್ಟೌವಲ್ಲಿ ಅಂತ ನಾವು ನಮ್ಮ ಅವರು ಬಂದು ಕೇಳ್ದಂಗೆ, ಇಲ್ಲ ಸ್ವಾಮಿ ನಾವೇನು ಒಂಚೂರು ಅಡಿಗೆ ಮಾಡ್ತೀವಿ ಅಂತ.
ಹಾ ಹಾ ಹಾ
ಗೊತ್ತಿಲ್ಲ ನಮಗೆ.
ಅದೇ ಹಾ
ಇವ್ರೇನ್ ಮಾಡಿದ್ದಾರೆ, ಕೋಳಿ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬಂದು ಅಲ್ಲಿ ಇಟ್ಟಿದ್ದಾರೆ.
ಹಾ ಹಾ
ನಮ್ಮ ಮನೆ ಬಾಗ್ಲಿಗೆ ಬರೋ ಹಾಗಿಲ್ಲ. ಮಾಡ್ಕೊಂಡ್ ಬಂದ ತಕ್ಷಣ ಅದ್ ಹೆಂಗ್ ಉಲ್ಟ್ಕೊತ್ತು, ಏನಾಯ್ತು, ಇವ್ರು ಯಾವ ಹೊಲಸ್ತು ನಮ್ಮ ಕಾಂಪೌಂಡ್ ಒಳಗೆ ಬಂತೋ, ಹೆಂಗ್ ಉಟ್ಕೊಳ್ತು ಅಂತ ಗೊತ್ತಿಲ್ಲ.
ಹಾ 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 ಹಾ
ಕುದಿಯ ನೀರು ಪೂರ್ತಿ ಚೆಲ್ಲಿ ಪೂರ್ತಿ ಇದೆಲ್ಲ ಬೆಂದೋಗಿತ್ತು. ಒಂದ್ ಲೇಡಿಗೆ ಇದೆಲ್ಲ ಪೂರ್ತಿ ಬೆಂದೋಗಿತ್ತು.
ಓ, ಮೈಯೆಲ್ಲ ಫುಲ್ ಬೆಂದು ಹೋಗ್ಬಿಟ್ಟಿದೆ. ಹಾ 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 ಹಾ
ಸ್ವಾಮಿ ಹಿಂಗಾಗೋಯ್ತು. ನಾವೇನ್ ಹೇಳ್ದೋ, ಏನ್ ಮಾಡ್ಬೇಕು ಅಂತ ಬಂದಿದ್ದೀರ ಇಲ್ಲಿ, ನಾವು ಕೋಳಿ ಇದ್ ಮಾಡ, ನಿಮ್ಮನ್ನ ಯಾರು ಹೇಳ್ದರು, ನಾವ್ ಹೇಳಿದ್ವಾ ನಿಮಗೆ, ಅವೆಲ್ಲ ಮಾಡಬಾರ್ದು, ತಪ್ಪಾಯ್ತು ಅದನ್ನ ತಂದು ಆಚೆಗೆ ಎಸ್ಬಿಟ್ಟು ತಪ್ಪಾಯ್ತಪ್ಪ ಅಂತ ಹೇಳ್ಬಿಟ್ಟು ಅರ್ಕೆ ಕಟ್ಟಿ ಮಡಗಿ.
ಹ್ಮ್ ಹ್ಮ್
ಅರ್ಕೆ ಕಟ್ಟಿ ಒನ್ ಎರಡು ಅವರ್ ಒಬ್ಬೇ ಇಲ್ಲ, ಉರಿ ಇಲ್ಲ, ಏನಿಲ್ಲ, ಫಿನಿಶ್ ಫಿನಿಶ್ ಮಾಯ್ ಗೊತ್ತಿಲ್ಲ, ಅದು ಮೆರಾಕಲ್ ಮೆರಾಕಲ್ ಮಾಯ.
ಹಾ ಫುಲ್ ಫಿನಿಶು, ಎಲ್ಲ ಮಾಯ, ಗಾಯ ಎಲ್ಲ ಮಿರಾಕಲ್
ಅವತ್ತಿನಿಂದ ಇವತ್ತುವರೆಗಾಗಿ ಯಾರು
ಹಾ. ಅಲ್ಲ, ಇವತ್ತೊಂದು ಸಣ್ಣದ ಗಾಯ ಆದ್ರೇನೆ ಮಾಸಿಕಕ್ಕೆ ಒಂದು ವಾರ ಹದಿನೈದು ದಿನ ಬೇಕು.
ಕಷ್ಟ ಆಗತ್ತೆ. ಅದು ಸಾಲದಕ್ಕೆ ಬೊಬ್ಬೆ ಇದ್ದಿರೋದು,
ಹಾ, ಬೊಬ್ಬೆ ಇದ್ದಿರೋದು ಗುಳ್ಗುಳ್ಳೆಗಳು, ಅದು ಸುಟ್ಟಿರೋ ಗುಳ್ಳೆಗಳು ಅಂತ ಅಂದ್ರೆ.
ಅವರು ಕಾರಲ್ಲಿ ಕೂತ್ಕೊಂಡು ಹೋಗಕ್ಕೂ ಆಗ್ತಾ ಇಲ್ಲ.
ಹಾ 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 ಹಾ
ಅಂತದ್ರಲ್ಲಿ ಹರಕೆ ಕಟ್ಕೊಳ್ಳಿ, ತಪ್ಪಾಯ್ತು, ಇನ್ನು ಮುಂದೆ ನಾವೇನೇನು ಮಾಡೋದಿಲ್ಲ, ಇದು ಲೆಕ್ಕಾಚಾರ ಆಗಿದೆ, ಇದು ಹಿಂಗಿದೆ, ನನ್ ತಪ್ಪಾಯ್ತು, ತಿಳುವಳಿಕೆ ಇಲ್ದಲೇ ಮಾಡ್ಬಿಟ್ಟು ತಪ್ಪಾಗಿದೆ, ಕ್ಷಮೆ ಇರ್ಲಿ ಅಂತ ಹರಕೆ ಕಟ್ಟಿ ಆದ್ಮೇಲೆ ಇಲ್ಲಿಂದ ಹೋಗೋದ್ರೊಳಗೆ ಗುಳ್ಳೆ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಹೋಗಿದ್ದಾಳೆ ಅಯ್ಯಮ್ಮ.
ಹಾ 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 ಹೌದೌದು. ಹಾ ಹಾ ಎಲ್ಲ ಮಾಯ. ಹಾ ಹಾ
ಹೀಗೆಲ್ಲ ನಡೀತಾ ಇದೆ. ಇಲ್ಲಿ ಸತ್ತಿದ ಕಾಲ ಇದು, ಇದು ಬೆಟ್ಟ.
ಹಾ ಹಾ
ಈಗ ಇಲ್ಲಿಂದ ಇಲ್ಲಿಂದ ಅದು ಸೀತಮ್ಮನ ಕೊಳ.
ಹಾ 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 ಬಂಡೆ.
ಆ ಬಂಡೆ ಇದೆಯಲ್ಲ, ಆ ಬಂಡೆ ಆ ಕಡೆ ಮಕ್ಕಳಿಗೆ ಒಂದು ಸೀತಮ್ಮನ ಕೊಳ ಇದೆ, ಕೊಳ.
ಹಾ ಸೀತಮ್ಮನ ಕೊಳ. ಹಾ ಹಾ ಹಾ
ಅದು ಹಿಂದೆ ಒನಕೆ ಕಟ್ಟಿ ಕೋಳಿಗೆ ಅದ್ರೊಳಗೆ ಬಿಟ್ರೆ ರಾಮನಾಥ್ಪುರಕ್ಕೆ ಹೋಗಿ ಎದ್ದೇಳದಂತೆ. ಅಲ್ಲಿಂದ ಒಂದು ಲಿಂಕ್ ಇದೆ ಅದಕ್ಕೆ.
ಈಗ್ಲೂ ಇಲ್ಲಿಂದ ರಾಮನಾಥಪುರಕ್ಕೆ
ಈಗ್ಲೂ ರಾಮನಾಥ್ಪುರಕ್ಕೆ ಹೋಗಿ ಅಲ್ಲಿ ಹೇಳೋದಂತೆ ಕೋಳಿ.
ಹೆಂಗೆ ಇದು? ಅಲ್ಲ, ಈಗ್ಲೂ ಸುರಂಗ ಮಾರ್ಗ ಇದೆಯಾ?
ಈಗಲೂ ಅದಿದೆಯಂತೆ, ನೋಡ್ರೆ ಯಾರು ಇಲ್ಲ. ಬಟ್ ನೀರ್ ಮಾತ್ರ ಎಂತ ಬೇಸಿಗೆ ಎಂತ ಕಾಲದಲ್ಲೂ ಮೂರು ವರ್ಷ ಮಳೆ ಇಲ್ಲ ಅಂದ್ರೂ ಆ ಕೊಳದಲ್ಲಿ ಮಾತ್ರ ಇದ್ದೇ ಇರುತ್ತೆ.
ಹಾ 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 ಹ್ಮ್ ಹಾ
ಒಂದು ಕಾಲದಲ್ಲಿ ಹಿಂಗೆ ಈ ಮಾರ್ಗವಾಗಿ ಬರ್ಬೇಕಾದ್ರೆ ಶ್ರೀರಾಮ ಹ್ಮ್ ಸೀತಾಮಾತೆಯವರು ಇವ್ರು ಬರ್ಬೇಕಾದ್ರೆ ಸ್ನಾನಕ್ಕೆ ಅಂತ ಇಲ್ಲಿ ಕೂತ್ಕೊಂಡ್ರಂತೆ.
ಹಾ ಹಾ ಸೀತಾ ಮತ್ತೆ ಲಕ್ಷ್ಮಣ. ಹಾ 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 ಹಾ
ಸ್ನಾನಕ್ಕೆ ನೀರಿಲ್ಲ, ಕೊಳದಲ್ಲಿ ಕೈ ಹಾಕಿದಂತೆ ನೀರ್ ಸಿಕ್ತಂತೆ.
ಹಾ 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 ಹಾ
ಆ ಸಿಕ್ಕಿದ ನೀರಿನಲ್ಲಿ ಸ್ನಾನ ಮಾಡ್ಕೊಂಡು ಹಾಗೆ ಬಂದಿಯಾರ ಅವರು. ಈಗ ಬಂದು ಬರ್ಬೇಕಾದ್ರೆ ಆ ಎಳೆ ಕೂದ್ಲಿದೆಯಲ್ಲ, ಎಳ್ಕೊಂಡೋಗಿರೋ ಹಂಗೆ ಬರೆ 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 ಹಂಗೆ ಕಾಣುತ್ತೆ ಬಂಡೆ ಮೇಲೆ.
ಹಾ ಬಂಡೆ ಮೇಲೆ.
ಬಂಡೆ ಮೇಲೆ ಒಂಥರ ಕೆತ್ತಿದಂಗೆ ಹಂಗೆ ಇದೆ, ಹಂಗೆ ಎಳ್ಕೊಂಡೋಗಿರೋದು ನೀಟಾಗಿ ಕಾಣುತ್ತೆ.
ಹಾ ಹಾ Seethe ಅಮ್ಮ ಅವರ. ಹಾ
ಅಮ್ಮಾರು ಸ್ನಾನ ಮಾಡ್ಕೊಂಡು ಜಡೆ ಬಿಟ್ಕೊಂಡು ಹಿಂಗ್ ಹೋಗ್ಬೇಕಾದ್ರೆ ಎಳ್ಕೊಂಡೋಗಿರೋದು ಹಂಗೆ ಕಾಣುತ್ತೆ.
ಹೋ ಹೋ ಹಾ
ಅದು ಬರ್ಬೇಕಾದ್ರೆ ಈ ಬಂಡೆ ಇದೆಯಲ್ಲ, ಇಲ್ಲಿ ಗಿಡ ಬೆಳೆದಿದೆಯಲ್ಲ, ಆ ಬಂಡೆ ದಪ್ಪ ಬಂಡೆ, ಬರೋ ಸ್ಪೀಡ್ಗೆ ಬಾಗ್ಲಾಗಿದೆ, ಹೊಡ್ಕೊಂಡು ಬಾಗ್ಲಾಗಿ ಅಲ್ಲಿಂದ ಹೋಗಿರೋದು ಎಲ್ಲಿಗೆ, ಚುಂಚನ ಕಟ್ಟೆಗೆ.
ಹಾ ಇಲ್ಲಿ ಗಿಡ ಬೆಳೆದಿರ ಗಂಟೆ. ಹಾ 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 ಚುಂಚನಕಟ್ಟೆಗೆ. ಓ ಹಾ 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 ಹೌದು ಹೌದು.
ಅಲ್ಲೋಗಿ ಇಲ್ಲಿಂದ ಸ್ನಾನ ಮಾಡ್ಕೊಂಡು ಇಲ್ಲಿ ವಿಶ್ರಾಂತಿಗೋಸ್ಕರ ಇದ್ದು ವಿಶ್ರಾಂತಿ ತಗೊಂಡು ಸ್ನಾನ ಸಂಧ್ಯಾ ವಂದನೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬಾಗ್ಲಾಗಿರ್ತಕ್ಕಂಥದ್ದು ಆ ಬಂಡೆ.
ಹಾ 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 ಹ್ಮ್ ಹಾ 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 ಹಾ
ಅದ್ಯಾರು ಮಡಗಿರೋದಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ. ನೋಡಿ ಬಾಗಿಲ ತರ ಹಂಗೇನೆ ಇದೆ ಅದು. ಅದು ಹಂಗೆ ಹೊಡ್ಕೊಂಡೋಗಿ ಇಲ್ಲಿಂದ ಸೀದಾ ಚುಂಚನ ಕಟ್ಟೆಗೆ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ, ಅಲ್ಲಿ ಅಲ್ಲಿ ವಾಸವಾಗಿರ್ತಕ್ಕಂಥದ್ದು.
ಹಾ ಹಾ ಚುಂಚನ ಕಟ್ಟೆಗೆ ಇರೋದು. ಹಾ ಸ್ಟಾಪ್. ಹಾ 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 ಹಾ
ಇಲ್ಲಿ ಇಷ್ಟು ಪ್ರತೀತಿ. ಆಮೇಲೆ ಇದೆಲ್ಲ ಆದ್ಮೇಲೆ ಈ ಶ್ರೀನಿವಾಸನ ಹತ್ತಿರ ಮಾತಾಡಿರ್ತಕ್ಕಂಥ ನಿಜ ಜೀವಿ ಸೊ ಇದು ಗೋರಿ ಇಲ್ಲಿದೆ,
ಹಾ ನಿಜಜೀವಿ ಗೋರಿ. ಹಾ
ಜೀವಂತ ಸಮಾಧಿ ಆಗಿರ್ತಕ್ಕಂಥ ಗೋರಿ ಇಲ್ಲಿ.
ಗೋರಿ
ಗೋರಿ ಅಂದ್ರೆ ಗೋರಿ ಕಟ್ಟಿಲ್ಲ, ಇಲ್ಲಿ ಬಂದಿರತಕ್ಕಂಥವ್ರು ಭಗವಂತನ ಸೇವೆ ನೋಡಿ ಅವ್ರಿಗೊಂದು ಬಂದಿದೀವಿ ಅಂತ ಒಂದು ಮೂರು ಕಲ್ಲು ತಗೊಂಡವ್ರು ಅಲ್ಲಿ ಹಾಕ್ತಾರೆ.
ಗೋರಿ ಕಟ್ಟಿಲ್ಲ. ಹಾ ಹಾ ಓ ಹಾ ಹಾ
ಈಗ್ಲೂ ಮೆರವಿಗ್ರಹ ಬಂದ್ರೆ ಕೆಳಗಡೆ ತೋರಿಸ್ತೀನಿ, ಈಗ್ಲೂ ಮೆರವಿಗ್ರಹ ಅಲ್ಲಿಂದ ಬಂದ್ರೆ ಏನು ಆಟ ಆಡಲ್ಲ, ಏನು ಆಟ ಆಡಲ್ಲ.
ಹಾ ಹಾ ಇಲ್ಲಿ ಕೆಳಗಡೆ ಇದೆ ಅದು. ಹಾ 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 ಏನು ಆಟ ಆಡಲ್ಲ. ಹಾ ಹಾ
ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಸ್ವಾಮಿ ದರ್ಶನ, ಇಲ್ಲೆಲ್ಲ ಪೂಜೆ ಪುನಸ್ಕಾರ ಆಗತ್ತೆ.
ಹಾ ಹಾ ಹಾ
ಕೆಳಗೆ ಇಳಿದು ಆ ಗೋರಿಯಿಂದ ಒಂದ್ ಅಣಕಾಯಿ ಮಾಡಿ ಮಂಗಳಾರತಿ ಮಾಡಿಬಿಟ್ರೆ ಐವತ್ತು ಜನ ಆದ್ರೂ ಹಿಡಿಯಕ್ಕಾಗಲ್ಲ ಅಡ್ಡಿಯನ್ನ.
ಹಾ
ಈಗ್ಲೂ ಈಗ್ಲೂ
ಈಗ್ಲೂವೆ.
ಹ್ಮ್ ಹ್ಮ್.
ಗಿರ್ರ ಅಂತ ತಿರುಗಿಸ್ಬಿಟ್ಟು ಅಧ್ವಾನ ಎಷ್ಟೋ ಜನ ಹಿಡಿತೀನಿ ಅಂತ ಬಂದವರು ಎದ್ದು ಬಿದ್ದು ಏನೋ ಕತೆ ಅನ್ಬಿಟ್ಟು ಹೋಗಿರೋದುಂಟು.
ಈ ಸುತ್ತ ಒಂದು ಪ್ರದೇಶ ನೋಡ್ತಾ ಇದ್ರೆ ಇವತ್ತಿಗೂ ಅದು ಅಲ್ವಾ ವಾತಾವರಣ
ಇವತ್ತ ಈ ಏನಿದೆ ವಾತಾವರಣ ಅಷ್ಟು ಪ್ರಶಾಂತವಾಗಿದೆ, ಅಷ್ಟು ಲೆಕ್ಕಾಚಾರ ಆಗಿದೆ.
ಹೌದೌದು, ತಂಪಾದ ಗಾಳಿ ಬೀಸ್ತೈತೆ.
ಒಂದು ಇದು ಬೀಸ್ತಾ ಇದನ್ನ ಯಾವತ್ತು ಇಲ್ಲೆಲ್ಲ ಸುತ್ತಲೂ ನೀರ್ ಬೋರ್ ತೆಗೆದ್ರು, ಬಟ್ ನೀರ್ ಬರ್ಲಿಲ್ಲ.
ಹಾ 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 ಹಾ
ಶ್ರೇಯಸ್ ಪಾಟೀಲರು ಇಲ್ಲಿ ಕರೆಂಟ್ ಇರ್ಲಿಲ್ಲ, current ಇರ್ಲಿಲ್ಲ.
ಹಾ ಹಾ M P M P Shreyas Patel ಅವರು.
ಶ್ರೇಯಸ್ ಪಾಟೀಲ್ ಅವರು ಅವ್ರಿಗೆ ಹೋಗಿ ಹಿಂಗ್ ಹಿಂಗಾಗಿದೆ ಸ್ವಾಮಿ, ಏನ್ ಮಾಡ್ತೀರಾ, ಏನೋ ಒಂಚೂರು ನಮ್ಗೆ ದಾರಿ ಕೊಡಿ, ಕರೆಂಟ್ ಇಲ್ಲ, ಆಮೇಲೆ ಮತ್ತೆ ನೀರಿಲ್ಲ ಅಂತ ಕೇಳಿದ್ರು.
ಹಾ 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 ಹಾ
ಅವ್ರೇನ್ ಮಾಡಿದ್ರು, ಅದು ನಮ್ಮ ಮನೆ ದೇವ್ರು, ನಮ್ ತಾಯಿ ಪ್ರೀತಿ ಆದ ದೇವ್ರು ಅಂತ ತಿಳ್ಕೊಂಡು ಅದೇನು ಭಗವಂತ ಬುದ್ಧಿ ಕೊಟ್ಟನೋ ಏನ್ ಕೊಟ್ಟನೋ ಗೊತ್ತಿಲ್ಲ, ಅವ್ರ ಭಕ್ತಿ ಏನಿದೆಯೋ ನಮಗೆ ಗೊತ್ತಿಲ್ಲ.
ಹಾ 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 ಹಾ
ಇಮ್ಮಿಡಿಯೇಟ್ ಆಗಿ ಹೋಗಿದ್ದೊಂದು ವಾರದೊಳಗೆ ಲೈಟ್ ಕಂಬ ಕರೆಂಟ್ ಎಲ್ಲ ಹಾಕ್ಸ್ಬಿಟ್ರು.
ಹು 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 ಹಾ
ಅವತ್ತೇನೆ ಹೋಗಿದ್ದ ಒಂದು ವಾರದೊಳಗೆ ಬೋರ್ ತೆಗ್ಸಿರು.
ಹಾ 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 ಹಾ
ಬೋರ್ ತೆಗ್ಸಿದ್ರೆ ಐದು ಇಂಚು ನೀರು, ಹತ್ತು ಎಕರೆಗೆ ಆಗುವಷ್ಟು ನೀರು ಅಲ್ಲಿ ಬಂದಿದೆ.
ಹಾ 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 ಸುತ್ತಲೂ ತೆಗೆದ್ರು ಬಂದಿಲ್ಲ.
ಸುತ್ತು ತೆಗೆದ್ರು ಬಂದಿಲ್ಲ ಬಂದಿಲ್ಲ. ಅಲ್ಲೊಂದು ಕಲ್ಯಾಣಿ ಇತ್ತು, ಈ ಫಾರೆಸ್ಟ್ ಬಂದಿದೆ.
ಹಾ ಈಗ ಹಾ ಐದು ಇಂಚು ಹತ್ತು ಇಂಚು ಅಷ್ಟು ನೀರು ಬಂದಿದೆ ಈಗ. ಹಾ ಅಬ್ಬಾ, ಅದ್ಭುತ ಅಲ್ವಾ?
ಎಷ್ಟು ಇನ್ನೂರ ಅರವತ್ತು ಅಡಿಗೆ ಸ್ಟಾರ್ಟ್ ಆಗಿರೋದು ಅದು ನೀರು, ಮುನ್ನೂರು ಚಿಲ್ಲರೆ ಕ್ಲೋಸ್.
ಹಾ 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 ನೀರು. ಹಾ ಕ್ಲೋಸು. ಹಾ ಅದೇ ಅದೇ ಅದೇ.
ಅದು ಇಡ್ಸಕ್ ಆಗಿಲ್ಲ ಬೆಗ್ಗನ್ನ.
ಹಾ ಹಾ
ಈಗ ಈ ಫಾರೆಸ್ಟ್ ಆದ್ಮೇಲೆ ಕಲ್ಯಾಣಿ ಅಂತ ಒಂದಿತ್ತು, ಹಿಂದೆ ಹಿರೀಕರು ಕಟ್ಸಿತ್ತದು.
ಹಾ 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 ಹಾ
ಆ ಕಲ್ಯಾಣಿಲಿ ಯಾವಾಗ್ಲೂ ನೀರಿರೋದು.
ಹಾ
ನಾವು ಬಂದ್ರೆ ಅಲ್ಲಿಂದ ಮಜ್ಜನ ತಗೊಂಡು ಇಲ್ಲಿ ಮ್ಯಾಕತ್ತೀವು.
ಹಾ
ಈ ಫಾರೆಸ್ಟ್ ಆದ್ಮೇಲೆ ಪೂರ್ತಿ ಇದೆಲ್ಲ ಸೀದೋಗ್ಬಿಡ್ತು.
ಹಾ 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 ಹಾ
ಸೀದೋದ್ಮೇಲೆ ತಿರ್ಗಾ ಅದ್ರ ಹಿಂಭಾಗದಲ್ಲೇ ಒಂದು ಬೋರ್ ಬರ್ಸ್ಕೊಟ್ರು ಶ್ರೇಯಸ್ ಪಾಟೀಲ್.
ಶ್ರೇಯಸ್ ಪಟೇಲ್ ಅವರು ಕೊಡ್ಸ್ಕೊಟ್ರು.
ಇವತ್ತು ಫಸ್ಟ್ ಕ್ಲಾಸ್ ಆಗಿದೆ, ಆ ಇದಿಲ್ಲ, ಒಂದು ಅಲ್ಲಿಂದ ಇಲ್ಲಿಗೆ ಪೈಪ್ ಲೈನ್ ಆಗ್ಬೇಕು, ಅದೊಂದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಹಾ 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 ಹಾ
ಮೈಸೂರು ರಾಜರು ಮಹಾರಾಜರು ಇದೆಲ್ಲ ಅವ್ರ ಸೊತ್ತಿದು, ಪೂರ್ತಿ ಇದೆಲ್ಲ ಅವ್ರ ಸೊತ್ತು, ಈ ಸೊತ್ತಿದು ದೇವಸ್ಥಾನ.
ಹಾ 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 ಮೈಸೂರು ರಾಜ್ಯದ್ದು ಇದು ದೇವಸ್ಥಾನ ಸುತ್ತಮುತ್ತ ಇರೋದೆಲ್ಲ ಅವ್ರದ್ದೇ.
ಇಲ್ಲೇನಾಗಿದೆ, ಮೈಸೂರು ರಾಜರು ಈ ಕಡೆ ಬಂದು ನೋಡಿ ನಮ್ಮ ಅರಮನೆಗೆ ಬನ್ನಿ ಅಂತ ಹೇಳಿ ಒಂದು ಮೆರವಿಗ್ರಹವನ್ನ ಕೊಟ್ಟಿದ್ದಾರೆ.
ಹಾ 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 ಹಾ
ಅದೇ ಮೆರವಿಗ್ರಹ ಇವತ್ತು ಇರ್ತಕ್ಕಂಥದ್ದು.
ಹಾ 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 ಮೈಸೂರವರು, ಹಾ ಒಡೆಯವರು.
ಮೈಸೂರು ರಾಜೇಂದ್ರ ಒಡೆಯರವರು ಕೊಟ್ಟಿರೋದು ಇವಾಗ್ಲೂ ಮೆರವಿಗ್ರಹ ಇರ್ತಕ್ಕಂಥದ್ದು.
ಹಾ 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 ಹಾ
ಅವ್ರು ಕೊಟ್ಟಿರೋ ಮೆರೆ ಮೆರೆ ವಿಗ್ರಹನೇ ಇವಾಗ್ಲೂ ಇರ್ತಕ್ಕಂಥದ್ದು.
ಹ್ಮ್ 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 ಕೃಷ್ಣರಾಜ ಒಡೆಯವರು ಕೊಟ್ಟಿರೋದು.
ಹೌದು, ಕೃಷ್ಣರಾಜ ಒಡೆಯರ್ ಕೊಟ್ಟಿರೋದು.
ಹಾ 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 ಸೂಪರ್ ಸೂಪರ್.
ತಿಮ್ಮಪ್ಪನ ದೇವಸ್ಥಾನ ಇದು.
ತಿಮ್ಮಪ್ಪನ ದೇವಸ್ಥಾನ. ಹಾ
ತಿಮ್ಮಪ್ಪ ಶ್ರೀನಿವಾಸ ಮಹಾಲಕ್ಷ್ಮಿ ಪದ್ಮಾವತಿ ಸಮೇತ ಶ್ರೀನಿವಾಸ ಇಲ್ಲಿರ್ತಕ್ಕಂಥವನು.
ಹಾ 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 ಹಾ
ಕರೆಯೋದೇನಂತ Seethekallubetta ಅಂತಲೇ ಇವತ್ತು ಪ್ರತೀತಿ
Seethekallubetta ಅಂತಲೇ ಪ್ರತೀತಿ.
ಪ್ರತೀತಿ ಅವಾಗ್ಲಿಂದ ಬಂದ್ಬಿಟ್ಟಿದೆ.
ಹಾ ತಿಮ್ಮಪ್ಪನ ದೇವಸ್ಥಾನ
ತಿಮ್ಮಪ್ಪನ ದೇವಸ್ಥಾನ ಆದ್ರೂ ತಿಮ್ಮಪ್ಪನ ದೇವಸ್ಥಾನ ಬೆಟ್ಟ ಅಂತ ಅನ್ನಲ್ಲ, Seethekallubetta.
ಅನ್ನಲ್ಲ, Seethekallubetta ಅಂತಲೇ ಅನ್ನೋದು. Seethekallubetta ಅಂತಲೇ.
ಇವಾಗ್ಲೂ Seethe ಕಲ್ ಬೆಟ್ಟ, Seethe ವನವಾಸ ಮಾಡಿರ್ತಕ್ಕಂಥ ಜಾಗ, ವನವಾಸ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬಂದಿರತಕ್ಕಂಥ ಜಾಗ ಇದು.
ಹಾ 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 ಹಾ
ಅಷ್ಟು ವಿಶೇಷವಾಗಿದೆ, ಪ್ರಸಿದ್ಧವಾಗಿದೆ.
ಹಾ
ಇದನ್ನ ಇದನ್ನ Seethekallubetta ಅಂತ ಕರೀತಾರೆ ಹೊರತು ತಿಮ್ಮಪ್ಪನ ದೇವಸ್ಥಾನ ಅಂತ ಯಾರು ಕರೆಯಲ್ಲ ಈಗ್ಲೂ.
ಕರೀತಾರೆ. ಹಾ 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 ಹಾ
ಈಗ್ಲೂ ಹಂಗೇನೆ ಕರೆಯೋದು. ಅದಕ್ಕೆ ಇವಾಗ ಮಂಜಣ್ಣವ್ರೊಬ್ರು ಹೇಳಿದ್ದಾರೆ, ಫಾರೆಸ್ಟ್ ಹತ್ರ ಮಾತಾಡ್ಬಿಟ್ಟು ಇಲ್ಲಿ ಒಂದು ಪಾರ್ಕ್ ತರ ಮಾಡಕ್ಕೆ ಹೇಳ್ತೀನಿ, ಒಂದು ಪ್ರೇಕ್ಷಣೀಯ ಸ್ಥಳವಾಗಿರೋದ್ರಿಂದ ಈ ಪ್ರಸಿದ್ಧಿ ಆಗತ್ತೆ, ಇಲ್ಲೊಂದು ಅದನ್ನ ಮಾಡ್ತೀನಿ ಅಂತ ಒಂದು ತಗೊಂಡಿದ್ದಾರೆ, ಹೇಳಿದಾರೆ ಅವರು.
ಹಾ ಹ್ಮ್ ಹಾ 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 ಹಾ
ಅವರು ಮನ್ಸು ಹಾಕಿದ್ಮೇಲೆ ಯಾವ್ದನ್ನು ಬಿಡೋದಿಲ್ಲ, ಅವರು ಮಾಡೇ ಮಾಡ್ತಾರೆ.
ಬಿಡಲ್ಲ,
ಅಷ್ಟು ನಂಬಿಕೆ ನಮಗಿದೆ.
ಅದೇ ಮಾಡೇ ಮಾಡ್ತಾರೆ. ಅಲ್ಲ, ಅವ್ರು ಮಾಡ್ಲ ಅಂತ ಅಂದ್ರೆ ಇಲ್ಲಿರೋ ಒಂದ್ ಶಕ್ತಿನೇ ಮಾಡಿಸ್ಬಿಡುತ್ತೆ, ಖಂಡಿತ ಮಾಡಿಸ್.
ಇಷ್ಟಂತೂ ಸತ್ಯ ಮಾಡಿಸುತ್ತೆ. ಅದಕ್ಕೆ ಅದಂತೂ ಸತ್ಯವಾದ ಮಾತು.
ನಾ ನಿನ್ನೆ ನಾನೇ ನಮ್ಮ ಫ್ರೆಂಡ್ ಈ ತರ ಹೇಳಿದ್ರು, ಹೋಗಿ ಒಂದು Seethe ಬೆಟ್ಟಕ್ಕೆ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ನಾನು ಮಲಗಿದ್ದೀನಿ ಮಧ್ಯಾಹ್ನ, ನೋಡಿದ್ರೆ ಮಧ್ಯಾಹ್ನದಲ್ಲಿ ಕನ್ಸ್ ಬಿದ್ದೈತೆ ಇಲ್ಲಿ ನನ್ಗೆ. ಆ ಸ್ವಪ್ನ ಅಂತ ಹೇಳ್ತಾರಲ್ಲ, ಆ ಸ್ವಪ್ನದಲ್ಲಿ ಇಲ್ಲೊಂದು ಏನೋ ಒಂದು ಅವ್ರು ಅವ್ರು ಹೇಳಿದ್ದೆಲ್ಲ ನನ್ಗೆ ಕನ್ಸಲ್ಲೇ ಬಿದ್ದ್ಬಿಟ್ಟೈತೆ.
ಗೊತ್ತಾಯ್ತೇನೆ?
ಆ ಕೊಳ, ಆ ದೇವಸ್ಥಾನ ನೋಡಿ. ಬೆಳಿಗ್ಗೆನಾಗ ನಾನು ಇಲ್ಲಿ ವೆಕೇಶನ್ ಲೊಕೇಶನ್ ನನ್ಗೆ ಗೊತ್ತೇ ಇಲ್ಲ, ನನ್ಗೆ ಇಲ್ಲಿಂದ ಆ ಸ್ಥಳನೇ ಗೊತ್ತಿಲ್ಲ ಎಲ್ಲಿ ಬರುತ್ತೆ ಅಂತ ಅನ್ಬಿಟ್ಟು ಉದ್ದಕ್ಕೂ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದೆ. ಯಾರೋ ನನ್ನ ಫ್ರೆಂಡು ಲೆಫ್ಟಿಗೆ ಎತ್ಕೊ, ಅಲ್ಲಿ ಅದೇ ರೋಡ್ ಆಗುತ್ತೆ, ಮಣ್ಣು ರೋಡ್ ಆಗುತ್ತೆ ಅಂತ ನನ್ಗೆ ಈ ತರ ಹೇಳಿದ್ರು. ನೋಡಿದ್ರೆ ನೀವೇ ಲೆಫ್ಟಿಗೆ ಎತ್ಕೋತಾ ಇದೀರಾ. ನನ್ನ ಹುಡುಗ ಐತೆ ಕೇಳಿ, ನಾ ಫ್ರೆಂಡಿಗೆ ಇಲ್ಲೇ ಲೆಫ್ಟ್ ಹೋಗ್ತಿದಾರೆ ಇದಾರೋ ಅಂತ ಹೇಳ್ದೆ.
ಹಾ ಹಾ ಗೊತ್ತಾಯ್ತು.
ಅವಾಗ ಈ ನಿಲ್ಸು ನಿಲ್ಸು ಅವ್ರನ್ನ ಕೇಳು ಅಂತ ಅವಾಗ ಹೇಳಿದ್ರು. ಅವಾಗ ನಾನ್ ಕೇಳಿದ್ರೆ ನೀವು ಹಂಗೆ ಒಂದ್ರಿ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ ಇದೆಲ್ಲ. ಇದು ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ.
ಅದೆಲ್ಲ ಮೆರಾಕಲ್, ಅವೆಲ್ಲ ಭಗವಂತನ ಖಂಡಿತ ಗೊತ್ತಿಲ್ಲ.
ಪ್ರಪ್ರಥಮ ಬಾರಿಗೆ ನಾನ್ ನಿಮ್ನ ನೋಡ್ತಾ ಇದೀರಾ, ನೀವು ನನ್ನ ನೋಡ್ತಾ ಇದೀರಾ, ಕರೆಕ್ಟ್ ಅಲ್ವಾ? ಇದು ಹೆಂಗಿದು, ನೀವು ಬಂದಿದ್ದು ನಾನ್ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ
ಅದೆಲ್ಲ ಅವನ ಅವನ ಲೆಕ್ಕಾಚಾರ ಇಲ್ದಲೆ ಏನೂ ನಡೆಯಲ್ಲ.
ಅಲ್ಲ? ಖಂಡಿತ.
ಈಗ ಒಂದು ಅವನ ಕರುಣೆ ಇಲ್ದಲೆ ಒಂದು ಹುಲ್ಲು ಗಟ್ಟಿ ಗರಿಕೆ ಕೂಡ ಅಳ್ಳಾಡೋದಿಲ್ಲ ಅಂತಾರಲ್ಲ, ಅದು ಅಕ್ಷರ ಸಹ ನಿಜ.
ಹ ಅದೇ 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 ಅದೇ
ಶ್ರೀಕೃಷ್ಣನ ಪರಮಾತ್ಮನ ಅವನ ಲೀಲೆಯನ್ನ ಕಂಡವ್ರು ಯಾರು, ಬಲ್ಲವರು ಯಾರು?
ಖಂಡಿತ. ಎಲ್ಲ ಲೋಕ, ಈ ಲೋಕ ಲೋಕದ ರಾಜ ಶ್ರೀಕೃಷ್ಣ.
ನಾವು ಅವನ ಸೂತ್ರಧಾರಿ ಅವನು, ನಾವೆಲ್ಲ ಪೂರ್ತಿ ಪಾತ್ರಧಾರಿಗಳಷ್ಟೇ.
ಹೌದು, ಪಾತ್ರಧಾರಿಗಳು.
ಅವನೇನ್ ಗೊಂಬೆ ಆಟ ಆಡಿಸ್ತಾನೋ ಅದನ್ನ ಮಾತ್ರ ಆಡೋದಕ್ಕೆ ಮಾತ್ರ ಅಷ್ಟೇ ನಮ್ಮದು.
ಖಂಡಿತ.
ಈ ವಿಷಯಕ್ಕೋಸ್ಕರ ಇದು ನಂದು, ಅದು ನಂದು, ಹತ್ತಡಿ ನಂದು, ಎರಡಡಿ ನಂದು, ಈ ಅಯ್ಯೋ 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 ಎಲ್ಲ ಏನೆಲ್ಲ ಬತ್ಕೊಂಡು ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹೌದೌದು,
ಎಲ್ಲ ಕ್ಷಣ ಒಂದು ಕ್ಷಣದಲ್ಲಿ ಇವಾಗ ನಿಮ್ಗೆ ಸಂದರ್ಶನ ಕೊಡ್ತಾ ಇದ್ದೀನಿ, ಸಂದರ್ಶನ ಕೊಡ್ಬೇಕಾದ್ರೆ ನನ್ ಜೀವ ಹೋದ್ರು ಹೋಯ್ತು ಹೇಳಲಿಕ್ಕೆ ಬರೋದಿಲ್ಲ, ಅವನ ಕೈಲಿದೆ ಅದು.
ಖಂಡಿತ ಖಂಡಿತ.
ಒಂದು ಸರಿ ಉಸಿರೆಳ್ಕೊಂಡು ಆಚೆ ಕಡೆಗೆ ಬಿಟ್ರೆ ಯಾರ್ದು ಯಾರಪ್ಪಂದು ಯಾರಿದೆ?
ಭಗವಂತನ ಕೈಲಿ. ನಿಜ ನಿಜ ನಿಜ.
ಇರೋವರೆಗೂ ಅವನ ಸೇವೆ ಮಾಡ್ಕೊಂಡು ಅವನ ಸೇವೆ ಕೃತಾರ್ಥನಾಗಿ ಅವನ ಸೇವೆ ಪಾತ್ರರಾಗ್ಬೇಕು ಅಂತ ನಾನು ಎಲ್ಲ ಎಲ್ಲಾ ಜನಗಳ ಸಮೂಹದಲ್ಲೂ ನಾನು ಬೇಡ್ಕೋತೀನಿ.
ಹೌದು, ಅದೇ.
ಅವನ ಅಂತ ವಿಶೇಷವಾಗಿದ್ದಾನೆ. ಬನ್ನಿ ಸೀತಾಕಲ್ ಬೆಟ್ಟಕ್ಕೆ ಬನ್ನಿ, ತಿಮ್ಮಪ್ಪನ ದರ್ಶನ ಮಾಡಿ, ಮಹಾಲಕ್ಷ್ಮಿ ಸಮೇತ, ಮಹಾಲಕ್ಷ್ಮಿ ಪದ್ಮಾವತಿ ಸಮೇತ ಭಗವಂತ ಇಲ್ಲಿದ್ದಾನೆ.
ಹೌದು ಹೌದೌದು,
ಒಂದಲ್ಲ ಒಂದು ಕಾಲಕ್ಕೆ ಇದು ಎರಡನೇ ತಿರುಪತಿ ಆಗತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
ಸಂಶಯನೇ ಇಲ್ಲ ಬಿಡಿ ಅದ್ರಲ್ಲಿ ಮಾತ್ರ.
ವೈಕುಂಠ ಇದು.
ಖಂಡಿತ
ಇಲ್ಲಿಗೆ ಬಂದ್ರೆ ನಮಗೆ, ಇಲ್ಲಿಗೆ ಬಂದ್ರೆ ಕೆಳಗಳಿಯಕ್ಕೆ ಮನ್ಸೇ ಆಗೋದಿಲ್ಲ, ಆ ಹೊಟ್ಟೆ ಹಸಿವು ಆಗೋದಿಲ್ಲ
ಆಗೋದೇ ಇಲ್ಲ. ವಾತಾವರಣ ನೋಡಿ ಎಷ್ಟು ತಂಪು, ಒಂದು ಮನ್ಸಿಗೆ ಎಷ್ಟು ನೆಮ್ಮದಿ ಕೊಡುತ್ತಿಲ್ಲ ಸುತ್ತ ವಾತಾವರಣ. ಈ ದೇವಸ್ಥಾನದ ಒಂದು ಸುತ್ತ ವಾತಾವರಣವೇ ಏನೋ ಒಂಥರ ನೆಮ್ಮದಿ ಕೊಡುತ್ತೆ ಅಲ್ವಾ?
ನಮ್ಗೆ ಇಲ್ಲಿ. ಹೌದು, ಇಲ್ಲಿ ನಾವು ಮನೆಯಿಂದ ಹೊರಡ್ಬೇಕಾದ್ರೆ ಎಷ್ಟೊತ್ತಿಗೆ ನಾವು ಸ್ನಾನ ಮಾಡ್ತೀವಿ, ಎಷ್ಟೊತ್ತಿಗೆ ಬೆಟ್ಟ ಹತ್ತೀನಿ, ಎಷ್ಟೊತ್ತಿಗೆ ಅವ್ನ ಪಾದ ನೋಡ್ತೀನಿ.
ಏನು ಎಷ್ಟು ತಣ್ಣನೆ ಗಾಳಿ ಬರ್ತದೆ. ಹಾ ಹ್ಮ್
ನಮ್ಗೆ ಬೆಳಗ್ಗೆ ಇವಾಗ ಹೋಗ್ತೀವಾ, ಜೀವ ಕಾಡ್ತಾ ಇರುತ್ತೆ, ಬೆಳಗ್ಗೆ ಎಷ್ಟೊತ್ತಿಗೆ ಬರುತ್ತೆ, ಹೋಗ್ಬೇಕಲ್ಲ ಅವನ ಹತ್ರ.
ಹಾ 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 ಓ, ಸಂಜೆ ಟೈಮು ಬರ್ತೀರಾ ಸ್ವಾಮಿಗಳೇ?
ಸಾಯಂಕಾಲ ಬಂದು ಲೈಟ್ ಹಾಕ್ಬಿಟ್ಟು ಹೋಗ್ತೀವಿ. ಅವಾಗ ಒಂದ್ಸರಿ ಬಂದು ಲೈಟ್ ಹಾಕ್ಬಿಟ್ಟು ಮೇಲ್ಗಡೆ ಲೈಟ್ ಎಲ್ಲ ಹಾಕ್ಬಿಟ್ಟು ಹೋಗ್ತೀವಿ.
ಹಾ
ಅವಾಗ ಒಂದ್ಸರಿ ಸಂಧಿಯಿಂದಲೇ ಮುಟ್ಟಲ್ಲ, ಮೈಲಿಗೆ ಹಾಕಿರ್ತೀವಿ, ಲೈಟ್ ಹಾಕಕ್ಕೋಸ್ಕರ ಬಂದಿರ್ತೀವಿ ಕೈಕಾಲು ಮಕ್ಕ ತೊಳ್ಕೊಂಡು.
ಮುಟ್ಟಲ್ಲ. ಹಾ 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 ಹಾ
ಆ ಉದ್ದೇಶ ಆ ಬಂದ್ಬಿಟ್ಟು ಇಲ್ಲಿ ಒಂದು ಲೈಟ್ ಅನ್ನ ಹಾಕ್ಬಿಟ್ಟು ಸಂಧಿ ಒಳಗೆ ಅವನ ಪಾದ ನೋಡ್ಕೊಂಡು ಹೋಗ್ಬಿಡ್ತೀವಿ. ಅಷ್ಟು ಆಸೆ ಅವನ ಪಾದ ಅಂದ್ರೆ.
ಹಾ
ಅದ್ ನೋಡ್ಬೇಕು. ಇವಾಗ ಹೋಗ್ತೀನ, ಸಾಯಂಕಾಲ ಬರ್ತೀನ, ಬೆಳಗು ಕಾಡ್ತಾ ಇರತ್ತೆ.
ಹಾ ಹಾ
ಅವನ ಪಾದ ಎಷ್ಟೊತ್ತಿಗೆ ನೋಡ್ತೀನಿ, ಎಷ್ಟೊತ್ತಿಗೆ ಬೆಳಕರಿ ಐತಿ, ಎಷ್ಟೊತ್ತಿಗೆ ಅವ್ನ್ ಹತ್ರಕ್ಕೆ ಹೋಗ್ತೀನಿ, ಅಷ್ಟು ಮನಸ್ಸಲ್ಲಿ ಹಂಗೆ ಕೂತ್ಕೊಂಡ್ಬಿಟ್ಟಿಯಾನ.
ಹ್ಮ್. ಆಮೇಲೆ ನೀವು ಪೂಜೆ ಮಾಡ್ಬೇಕಾದ್ರೆ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ರಿ ದೇವ್ರಿಗೆಲ್ಲ. ನಾನು ಅಬ್ಸರ್ವ್ ಮಾಡ್ದೆ, ನಾನು ಕೇಳಿಸ್ಕೊತಿದ್ದೆ, ಅಂದ್ರೆ ನಾನು ಹೊರಗಡೆ ಕುತ್ಕೊಂಡು ಕೇಳಿಸ್ಕೊತಾ ಇದ್ದೆ ನಾನು. ತುಂಬಾ ತುಂಬಾ ಅಂದ್ರೆ ತುಂಬಾ ನೀವು ಒಂದು ದೇವರ ಒಂದು ಭಕ್ತಿಲೇ ಮುಳುಗ್ಬಿಟ್ಟಿದ್ರಿ ನೀವು.
ಅಲ್ಲ, ಅವನ ಹತ್ರ ಬಂದ್ರೆ ನಮ್ಗೆ ಇನ್ನೇನು ಇಲ್ಲ,
ಅಷ್ಟು ಅದು ಲೋಕದ ಜ್ಞಾನನೇ ಬಿಟ್ಟು ದೇವರ ಜ್ಞಾನದಲ್ಲೇ ನೀವಿದ್ರಿ ನೀವು, ಪ್ರಪಂಚ ಜ್ಞಾನ.
ನಮ್ಗೇನೆ ಪ್ರಪಂಚನೇ ಮುಳುಗೋಗ್ತಾ ಇರ್ಲಿ, ಅವನ ಪಾದ ಒಂದು ಮಾತ್ರ ನಮ್ಮ ಮುಂದಿರುತ್ತೆ ಅಷ್ಟೇ.
ಹಾ ಸ್ವಾಮಿಗಳೇ, ಅಂದಾಗೆ ನೀವು ನಾನು ಕೆಳಗಡೆ ನಾನು ನೋಡ್ದೆ ನಾನು ನಿಮ್ನ ಒಂದು ಒಂದ್ ಚಂಬ್ ಹಿಡ್ಕೊಂಡು ಇದ್ರಲ್ಲಿ ಒಂದು ತಾಮ್ರದಲ್ವಾ, ತಾಮ್ರದ ಒಂದು ಬಿಂದಿಗೆ ಇಟ್ಕೊಂಡು ಬಂದ್ರಲ್ಲ, ಅದು ನೀರಲ್ವಾ ಅದು?
ಹೌದು ಹ ಹೌದು, ಅವನಿಗೆ ಅದು ಪ್ರತಿನಿತ್ಯ ತರ್ತೀವಿ, ಮಜ್ಜಿನ ಅಂತ ತರ್ತೀವಿ ಬೋರಿಂದ.
ಹಾ, ನೀವು ಎಲ್ಲಿಂದ ತರ್ತೀರಾ ನೀರು? ಅದು ಪ್ರತಿನಿತ್ಯ ಅದೇ ತರ ತರ್ತೀರಾ? ಹಾ ಹಾ
ಆಗ ಆನ್ ಮಾಡ್ಕೊಂಡು ಅಲ್ಲಿಂದ ಬರ್ತಕ್ಕಂಥ ನೀರನ್ನು ಡೈರೆಕ್ಟ್ ಇಲ್ಲಿ ತರ್ತೀವಿ.
ಹಾ ಓಹೋ, ಅಲ್ಲಿಂದ.
ಹೌದು, ಯಾಕೆಂದ್ರೆ ಇಲ್ಲಿ ಏನ್ ವ್ಯವಸ್ಥೆ ಇಲ್ಲದ ಕಾರಣ ನಮ್ಮ ಮನೆಯಲ್ಲಿ ಬೋರ್ ಇದೆ, ಬೋರನ್ನ ಆನ್ ಮಾಡ್ಕೊಂಡು ನನ್ನ ಬಿಂದಿಗೆ ತಗೊಂಡು ಹೊರಟ್ರೆ ನನ್ನ ಹೆಂಡತಿ ಮಕ್ಳು ಗಲಿ ಏನು ಇರಲ್ಲ, ಹೊರಟೋಗ್ತಾರೆ ಅದೇ ಸೈಡ್.
ಹಾ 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 ಹ್ಮ್ ಹಾ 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 ಯಾರು ಅಡ್ಡ ಬರುವಂಗಿಲ್ಲ, ಯಾರು ಅದಕ್ಕೆ ಯಾರು ಒಂದು ಅಡ್ಡ ಬರಂಗೇ ಇಲ್ಲ, ಬೆಂಕಿ ಮಾಡಂಗೇ ಇಲ್ಲ.
ಇಲ್ಲಾಂದ್ರೆ ಬೈತೀನಿ, ಇಲ್ಲ ಬಿಂದಿಗೆಲ್ಲ ಹೊರಗೆ ಬಿಡ್ತೀನಿ, ನನ್ಗೆ ಆಗೋಲ್ಲ, ದೂರ ಆಗ್ಬೇಕಷ್ಟು. ಮಜ್ಜಿನ ತಗೊಂಡ್ ಹೋಗ್ತಾ ಇರೋದು ಸ್ವಾಮಿಗೆ, ಬರ್ಕೊಡ್ರು, ನನ್ಗಾಗಲ್ಲ, ಬರಕೂಡ್ದು, ನನ್ಗೆ ಆಗಲ್ಲ, ಮಾತಾಡ್ಸೋದೇ ಇಲ್ಲ.
ಹಾ, ಅಲ್ಲಿಂದ ಬರೋವರೆಗೂ ಮಾತಾಡ್ಸಂಗೆ ಇಲ್ಲ ಯಾರನ್ನೂ.
ನಾನು ಅಲ್ಲಿಂದ ಬಂದ್ರೆ ಯಾರ ಹತ್ರನೂ ಮಾತಾಡಲ್ಲ, ಇಲ್ಲಿಂದ ಹೋಗ್ಬೇಕಾದ್ರೆ ಯಾರ ಹತ್ರನೂ ಮಾತಾಡಲ್ಲ.
ಹಾ, ಮಾತಾಡಂಗಿಲ್ಲ.
ಭಗವಂತನ ಸೇವೆ ಮುಗಿಬೇಕು, ಅವೆಲ್ಲ ಮುಗಿದಾದ ಮೇಲೆ ನಂತರ
ಹಾ ಹಾ, ಎಲ್ಲ ಮಂತ್ರ ಹೇಳ್ಕೊಂಡೆ ನೀವು ಆ ಕಡೆ ಎಲ್ಲ ಮನ್ಸಲ್ಲಿ ಮಾಡ್ಕೊಂಡು ಅದು ನಿಮ್ಗೇನು ಅದ್ ಯಾವ ತರ ಎಷ್ಟು ಸರಳವಾಗಿ ಬರ್ತಾ ಇದ್ರಿ.
ನಮ್ಮ ನಮ್ಮ ಮನ್ಸಲ್ಲೆಲ್ಲ ಬರ್ತಾ ಇರ್ತದೆ ಅದು.
ನಮ್ಗೆ ನಡಿಬೇಕಾದ್ರೆ ನಮ್ಗೆ ಏನೋ ಒಂಥರ ಫೀಲ್ ಆಗುತ್ತೆ, ನೋವಾಗೋದು ಇವೆಲ್ಲ. ನೀವು ಆರಾಮಾಗಿ ಒಂಥರ ಇನ್ನು ಯಂಗ್ಸ್ಟರ್ ಚಿಕ್ಕ ಮಕ್ಳುಗಳು ನಡ್ಕೊಂಡಂಗೆ ಅದು ಭಗವಂತನ ಇದ್ರಲ್ಲೇ ಬರ್ತಾ ಇದ್ರಪ್ಪ ನೀವು.
ಅವನು ಅವನು ಇಲ್ಲಿ ಆ ಸ್ಥಳಕ್ಕೆ ಅಲ್ಲಿಂದಲೇ ಹೊರಟು ಮನೆಯಿಂದ ಮಂಜುನ ತಗೊಂಡು ನೈವೇದ್ಯ ಮಾಡ್ಕೊಂಡು
ಹ್ಮ್ ಹ್ಮ್
ಅವನಿಗೇನು ವಸ್ತ್ರಗಳು ಬೇಕು, ಹೂವಗಳು ಬೇಕು, ಏನ್ ಬೇಕು ಎಲ್ಲ ತಗೊಂಡು ಬಿಂದಿಗೆ ಅಲ್ಲಿಂದ ಬಂದು ಇಲ್ಲಿಂದ ಇಟ್ಕೊಂಡ್ಬಿಟ್ರೆ ನಾವ್ ಹೆಂಗ್ ಹತ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ.
ಹ್ಮ್ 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 ಅಲ್ಲ,
ನೋಡಿ, ಏಕ ಎಳಿತಾ ಇರ್ತೀವಿ, ಒತ್ತಾ ಇರ್ತೀವಿ, ನಮ್ಗೇನಂತ ಆಯಾಸ ಏನ್ ಕಂಡು ಬರೋದಿಲ್ಲ.
ಅದೇ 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 ಅದೇ
ನಮಗೆ ದೃಷ್ಟಿ ಎಲ್ಲ ಪೂರ್ತಿ ಅವನ ಹತ್ರ ಇರುತ್ತೆ.
ಭಗವಂತನ ಮೇಲೆ.
ಮೆಟ್ಲು ಮೇಲೆ ಹತ್ತಾ ಇದೀವಿ ಅಂತ ಅನ್ನಲ್ಲ, ಅವನ ಪಾದನೇ ಅಲ್ಲೇ ಇಟ್ಕೊಂಡು ಹಂಗೆ ಮನ್ಸಲ್ಲಿ ಹಂಗೆ ಕಂಡ್ಬಿಟ್ಟಿರ್ತೀವಿ ಅಷ್ಟೇ, ಅವನ ಪಾದನೇ ಇರುತ್ತೆ ಮನ್ಸೊಳಗೆ.
ಇಲ್ಲೆಲ್ಲ ಜಾತ್ರೆ ನಡೆಯುತ್ತೆ ತುಂಬಾ ದೊಡ್ಡ ಮಟ್ಟದಲ್ಲಿ.
ನಡೆಯುತ್ತೆ ಕೆಳಗಡೆ ದೊಡ್ಡ ಜಾತ್ರೆ ನಡೀತು.
ಎರಡ್ ತಿಂಗಳ ಜನರಿಗೆ ನೀವು ಇಲ್ಲಿನ ಒಂದು ಶಕ್ತಿ ದೇವಸ್ಥಾನದ ಒಂದ್ ಏನೋ ಒಂದ್ ಹೇಳ್ಬೇಕಾರೆ ಅವ್ರ ಇತ್ಯರ್ಥಗಳು ಏನೇನು ಇರ್ತವೆ ಬೇಡ್ಕೊಳ್ಳೋದು ತಾಯಿ ಹತ್ರ ತಂದೆ ಹತ್ರ.
ಇಲ್ಲಿ ಯಾವುದೇ ಜನ ಬರ್ಲಿ, ಅವ್ರು ಎಂತರೇ ಬರ್ಲಿ, ಇಲ್ಲಿ ಯಾವುದೇ ಜನಕ್ಕೆ ಭಿನ್ನ ಅಭಿಪ್ರಾಯ ಅವರು ಇವರು ಲೆಕ್ಕಾಚಾರ ಬರೋದಿಲ್ಲ.
ಹಾ ಹ್ಮ್ ಹ್ಮ್
ಅವ್ರು ಎಲ್ಲೇ ನಿಂತ್ಕೊಂಡು ಅವನ ಹತ್ರ ಒಂದು ಪ್ರಸಾದ ಕೇಳಿ ಹೋದ್ರೆ ಆಗಿಲ್ಲ ಅನ್ನೋ ಇತಿಹಾಸನೇ ಇಲ್ಲ.
ಹ್ಮ್ ಏನಾರು ಅರ್ಕೆ ಗಿರ್ಕೆ ಕಟ್ಕೊಳ್ಳೋದು ಆತರ ಹಾ ಹಾ
ಹೌದು, ಪ್ರಸಾದ ಕೇಳ್ತಾರೆ, ಅವನು ಹಾಗಂಗಿದ್ರೆ ಎಡಗ ಹಾಗಂಗಿದ್ರೆ ಬಲಗಡೆ ಕೊಡ್ತಾನೆ, ಆಗ್ಲಿಲ್ಲ ಅಂದ್ರೆ ಎಡಗಡೆ ಕೊಡ್ತಾನೆ.
ಹ್ಮ್ ಹ್ಮ್
ಯಾಕೆನ್ ಕೊಟ್ಟೆ ಅಂತ ಪ್ರಶ್ನೆ ಮಾಡೋ ಹಾಗಿಲ್ಲ.
ಪ್ರಶ್ನೆ ಮಾಡಂಗಿಲ್ಲ. ಹಾ
ಮುಂದೆ ಹಾಗೂ ಹೋಗು ಅವನಿಗೆ ಮಾತ್ರ ಗೊತ್ತಿರುತ್ತೆ, ನಾವು ಮಾನವರಾಗಿ ನಮ್ಗೇನ್ ಗೊತ್ತಿರುತ್ತೆ.
ಹ್ಮ್ ಎಲ್ಲ ಭಕ್ತರು
ಆಗಿರ್ತಕ್ಕಂಥದ್ದು ಎಷ್ಟೋ ಇತಿಹಾಸಗಳಿದೆ, ಎಷ್ಟೋ ಜನ ಇದ್ದಾರೆ. ನೋಡಪ್ಪ ಇದಾಯ್ತು ಅಂದ್ರೆ ನನಗೆ ಇದೊಂದು ಲೆಕ್ಕಾಚಾರ ಮಾಡ್ಕೊಡ್ತೀನಿ, ನಾನು ಇಂಥದ್ದನ್ನ ಮಾಡ್ತೀನಿ ನಾನು ಅಂತ ಹೇಳೋಗ್ತಾರೆ. ಅದೇ ತರ ನಡ್ಕೊಂಡಿದ್ದಾರೆ.
ಅಲ್ಲ, ಸಾಕ್ಷಾತ್ತು Ramaseethe ಲಕ್ಷ್ಮಣ ಅಂತ ಬಂದಿರ ಅಲ್ವಾ, ಅವ್ರು ಬಂದಿರ ಅಂತ ಜಾಗ ಇದು ಅಂತ ಅಂದ್ಮೇಲೆ ಇನ್ನೇ ಹೌದು
ಶ್ರೀಮನ್ನಾರಾಯಣ ಇವನ ಅವತಾರನೇ ಅವರು. ಅಂದ್ರೆ ನಮ್ದು ಎಂತ ಎಷ್ಟು ಎಂತ ಎಂತ ಜನ್ಮದ ಪುಣ್ಯ ನಮ್ಮದು.
ಪುಣ್ಯ ಅಲ್ವಾ ಅದು.
ಈ ಜ
ನಮ್ಮ Hassan ಡಿಸ್ಟಿಕ್ ಅಲ್ಲಿ, ಅದ್ರಲ್ಲೂ ನಾವು ಹೊಳೆ ನರ್ಸಿ Holenarsipura ತಾಲೂಕಿನ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿರೋಂತ ಒಂದು ಜಾಗದಲ್ಲಿ, ಹತ್ತು ಕಿಲೋಮೀಟರ್ ದೂರ ಇದೊಂದು ಇದು ಊರು.
ಹತ್ತು ಕಿಲೋಮೀಟರ್ ಅಷ್ಟೇ, ಹತ್ತೇ ಕಿಲೋಮೀಟರ್
ಇದು ಲೊಕೇಶನ್ ಅಲ್ಲಿ ಹೇಳಿ ಸ್ವಾಮಿ.
ಇದ್ದು ಲೊಕೇಶನ್.
ಹಾ ಹಾ
ಇಲ್ಲಿ ಏನಾಗಿದೆ ಅಂದ್ರೆ ಹೊಳೆ ನರಸೀಪುರದಿಂದ ಅರ್ಧ ಅರ್ಧ ಗಂಟೆಗೂ ಬಸ್ ಇದೆ, ರೋಡ್ ಚೆನ್ನಾಗಿದೆ, ವೆಹಿಕಲ್ ಬರಕ್ಕೆ ದಾರಿ ಇದೆ,
ಹಾ ಹಾ ನೋಡಿ, ಹೊಳೆ ನರಸೀಪುರದಿಂದ ಅರ್ಧ ಅರ್ಧ ಗಂಟೆಗೂ ಬಸ್ ಇದೆ. ಹತ್ತು ಕಿಲೋಮೀಟರ್ ಆಗುತ್ತೆ ಹೊಳೆ ನರಸೀಪುರದಿಂದ.
ಬಸ್ ಇದೆ. ಹತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಯಾವುದೇ ಒಂದು ವೆಹಿಕಲ್ ತಗೊಂಡು ನೀವು ಆರಾಮಾಗಿ ಬರ್ಬೋದು. ರೋಡ್ ಚೆನ್ನಾಗಿಲ್ವಲ್ಲ, ಅಲ್ಲಿಲ್ಲ ಇಲ್ಲಿಲ್ಲ ಅಂತ ಹೇಳಂಗಿಲ್ಲ.
ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಬಿಡಿ.
Holenarsipura ಹೊಳೆ ನರಸೀಪುರದಿಂದ ಕೇರಳ ಕೇರಳಾಪುರಕ್ಕೆ ಹೋಗೋ ರೋಡಲ್ಲಿ, ಅದು ಹೊಳೆ ನರಸೀಪುರದಿಂದ ಎಲೆಚಾಗಳ್ಳಿ ರೂಟ್ ನಲ್ಲಿ ಬರಬೇಕು, ಓಡ್ನಳ್ಳಿ ಕುಪ್ಪೆ ರೂಟ್ ಅಲ್ಲಿ ಬರಬೇಕು.
ಹಾ ಹ್ಮ್
ಆ ರೂಟ್ ಅಲ್ಲಿ ಬಂದ್ರೆ ಇಲ್ಲಿ ಎಲೆಚಾಗಳ್ಳಿ ಆದ್ಮೇಲೆ ಗಾಳಿಪುರ ಸಿಗುತ್ತೆ, ಆರ್ಗೋಡ್ನಳ್ಳಿ ಸಿಗುತ್ತೆ. ಆರ್ಗೋಡ್ನಳ್ಳಿಗೆ ಬಂದ್ರೆ ಬಂಡೆಗಳೆಲ್ಲ ಕಾಣುತ್ತೆ, ಭಗವಂತನ ಸನ್ನಿಧಾನನೇ ಕಾಣುತ್ತೆ ಮೇಲ್ಗಡೆ ಬೆಟ್ಟದ ಮೇಲೆ.
ಮೇಲ್ಗಡೆ ಅಲ್ಲಿ ಅಲ್ಲಿಂದ ರೋಡಲ್ಲಿ ನಿಂತ್ಕೊಂಡು ನೋಡಿದ್ರೆ ಅದೇ ರೋಡ್ ಅಲ್ವಾ?
ಅಲ್ಲಿಂದ ಬಂದು ಹಾಗೇನೆ ಒಂದು ಹೊಸದಾಗಿ ಒಂದು ಟ್ಯಾಂಕ್ ಕಟ್ತಾ ಇದಾರೆ ಎಡಗಡೆ ಸೈಡ್. ನೀವು ಬರ್ಬೇಕಾದ್ರೆ ಹೊಳೆ ನರಸೀಪುರದಿಂದ ಬರ್ಬೇಕಾದ್ರೆ ಹೊಸದಾಗಿ ಒಂದು ಟ್ಯಾಂಕ್ ಕಟ್ತಾ ಇದಾರೆ. ಅದು ಕಟ್ಟಿ ಆದ್ ಅದಾದ್ಮೇಲೆ ಹಂಗೆ ಕಂಟಿನ್ಯೂ ಆದ್ರೆ ಫಾರೆಸ್ಟ್ ಸಿಗುತ್ತೆ. ಫಾರೆಸ್ಟ್ ಎಂಡಲ್ಲೇ ಲೆಫ್ಟ್ ಒಂದು ರೋಡ್ ಹೋಗುತ್ತೆ.
ಹ್ಮ್ ಯಾರನ್ ಕೇಳಿದ್ರು ಹೇಳ್ತಾರೆ ಸೀತೆಕಲ್ ಬೆಟ್ಟ ಅಂತ.
ಯಾರನ್ ಕೇಳಿದ್ರು ಹೊಳೆ ನರಸೀಪುರದ ಸೀತಾಕಲ್ ಬೆಟ್ಟಕ್ಕೆ ಅಲ್ಲಿ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಯಾರನ್ ಕೇಳಿದ್ರು ಹೇಳ್ತಾರೆ Seethekallubetta ಅಂತ.
Hassan ನಲ್ಲಿ ಹೋಗಿ ನೀವು Holenarsipura ಇದು Seethekallubetta ಬೆಟ್ಟ ಅಂದ್ರೆ ಅಲ್ಲೂ ಹೇಳ್ತಾರೆ, ಕೇರಳಪುರಕ್ಕೆ ಹೋಗಿ ಅಲ್ಲೂ ಹೇಳ್ತಾರೆ, ರಾಮನಾಥ್ಪುರಕ್ಕೆ ಹೋಗಿ ಅಲ್ಲೂ ಹೇಳ್ತಾರೆ.
Seethekallubetta ಯಾರ್ ಬೇಕಾದ್ರು ಹೇಳ್ತಾರೆ. ಹೌದು,
ನೀವೆಲ್ಲಿ ಕೇಳಿದ್ರು ಹೇಳ್ತಾರೆ. ಹೆಸರುವಾಸಿಗೆ ಆಗಿದೆ.
ಅದೇ.
ಇಲ್ಲಿ ಬನ್ನಿ, ಆರಾಮಾಗಿ ಒಳಗಡೆ ಬರ್ಬೋದು. ಆ ಮೇನ್ ರೋಡ್ ಇಂದ ಒಂದು ಅರ್ಧ ಕಿಲೋಮೀಟರ್ ಆಗತ್ತೆ ಅಷ್ಟೇ ನಿಮಗೆ. ಬಂದು ಭಗವಂತನ ದರ್ಶನಕ್ಕೆ ನೋಡ್ಕೊಂಡು ಭಗವಂತನ ಪ್ರೀತಿಗೆ ಪಾತ್ರರಾಗಿ ಅಂತ ತಮ್ಮಲ್ಲಿ ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು ಎಲ್ಲರಿಗೂ ಬೇಡ್ಕೋತಾ ಇದ್ದೀನಿ.
ತುಂಬಾ ಧನ್ಯವಾದಗಳು ಸ್ವಾಮಿ.
ದೀರ್ಘಾಯುಷ್ಮಾನ್ ಭವ, ಆಯುರಾರೋಗ್ಯೇಶ್ವರ ಸಿದ್ಧಾರ್ಥ ಇಷ್ಟಾರ್ಥ ಸಿದ್ಧಿರಸ್ತು.